ಈಜಲೆಂದು tungabhadra ನದಿಗೆ ಹಾರಿದ telangana ರಾಜ್ಯದ ವೈದ್ಯೆಯೊಬ್ಬರು ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿರುವ ಘಟನೆ koppal ಜಿಲ್ಲೆಯ gangavathi ತಾಲೂಕಿನ sanapura ಬಳಿ ಬುಧವಾರ ಸಂಭವಿಸಿದೆ. hyderabadನ ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯೆಯಾಗಿರುವ ಅನನ್ಯ ಮೋಹನ್ ರಾವ್ ನೀರಿನಲ್ಲಿ ಕೊಚ್ಚಿ ಹೋದವರು. ರಜೆ ಕಳೆಯಲೆಂದು ಸ್ನೇಹಿತರೊಟ್ಟಿಗೆ tungabhadra ನದಿಗೆ ಬಂದಿದ್ದರು ಎನ್ನಲಾಗಿದೆ. ವೈದ್ಯೆ ಅನನ್ಯ ಈಜಲೆಂದು ಬಂಡೆಯೊಂದರ ಮೇಲಿಂದ ಜಿಗಿದ ದೃಶ್ಯ ಸ್ನೇಹಿತರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಪೊಲೀಸರು ಹಾಗೂ ಅಗ್ನಿಶಾಮಕ ಸಿಬ್ಬಂದಿ ವೈದ್ಯೆ ಅನನ್ಯರ ಶೋಧ ನಡೆಸಿದ್ದಾರೆ.
Then go and just jump, okay? 3, 2, 1, jump. Look.